ಬೆಂಗಳೂರಿನಲ್ಲಿ ನಡೆದಂಥ ಘಟನೆ, 11 ಜನ ಸಾವನ್ನಪ್ಪಿದ್ದಾರೆ. IPL ಆಟಗಾರರನ್ನ ನೋಡ್ಲಿಕ್ಕೆ ಹೋಗಿ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಸಂತಾಪವನ್ನು ಕೂಡ ನಾವು ಸೂಚಿಸ್ತಾ ಇದ್ದೇವೆ. ಹಾಗಾಗಿ ಪರಿಸರ ದಿನಾಚರಣೆಯಂದು ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಇವತ್ತು ರಾಜ್ಯಾದ್ಯಂತ ಸುಮಾರು ಒಂದು 3ರಿಂದ 5 ಲಕ್ಷ ಗಿಡಗಳನ್ನು ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲೂ ನಾವು ನೆಡ್ತಾ ಇದ್ದೇವೆ. ಅದೇ ರೀತಿ ಸಾಂಕೇತಿಕವಾಗಿ ನಮ್ಮ ರೂರಲ್ ಕರಿಯಪ್ಪನವರ ರೂರಲ್ ಕಾಲೇಜಿನ ಅಗ್ರಿಕಲ್ಚರ್ ಸ್ಟೂಡೆಂಟ್ಸ್ಗಳು ಮತ್ತು ಅವರ ಪ್ರೊಫೆಸರ್ ಪುಟ್ಟರಾಜುರವರು, ವೀರಭದ್ರ ಡೀನ್ ಅವರು ಮತ್ತು ಅವರೆಲ್ಲ ಸ್ಟಾಫ್ಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು, ನಮ್ಮ ನೇಗಿಲಯೋಗಿ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಅವರೆಲ್ಲ ಮತ್ತು ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಅವರೆಲ್ಲ ಸ್ನೇಹಿತರು, ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಮುಖಂಡರು ಕೂಡ ಭಾಗವಹಿಸಿದಿರಿ. ನಿಮ್ಗೆಲ್ರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತ. ಪರಿಸರದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಗುಣರಂಜನ್ ಶೆಟ್ಟಿರವರು, ನಮ್ಮ ಅನುಷ್ಕಾ ಶೆಟ್ಟಿರವರ ಸಹೋದರರು, ಅವರು ಕಳಕಳಿಯನ್ನ ಇಟ್ಕೊಂಡು ಈಗಾಗಲೇ ಆನೇಕಲ್ ಭಾಗದಲ್ಲಿ ಒಂದು 25 ಎಕರೆ ಗೋಮಾಳವನ್ನು ತೆಗೆದುಕೊಂಡು ಸರ್ಕಾರದ ವತಿಯಿಂದ ಸುಮಾರು ಲಕ್ಷಾಂತರ ಗಿಡಗಳನ್ನ 5 ವರ್ಷದಿಂದ ಕೂಡ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ಕಳೆದ ಬಾರಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಒಂದಷ್ಟು ಗಿಡ ನೆಟ್ಟಿದ್ದು, ನಗರಸಭೆ ಮುಂಭಾಗದಲ್ಲಿ ಗಿಡ ನೆಟ್ಟಿದ್ದು, ಅವೆಲ್ಲಷ್ಟು ಬಹಳ ಚೆನ್ನಾಗಿದ್ದಾವೆ. ಅದೇ ರೀತಿ ಈ ಸರಿ RES ಕಾಲೇಜಿನಲ್ಲಿ, ನಮ್ಮ ಅಗ್ರಿಕಲ್ಚರ್ ಕಾಲೇಜಿನ ಆವರಣದಲ್ಲಿ ನಮ್ಮ ಪುಟ್ಟರಾಜು ಅವ್ರನ್ನ ಕೇಳ್ಕೊಂಡಾಗ, ಮತ್ತೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಕಂಠ ಅವ್ರನ್ನ ಕೇಳ್ಕೊಂಡಾಗ ಬಹಳ ಖುಷಿಯಿಂದ ಒಪ್ಕೊಂಡು, ಇಲ್ಲ ಖಂಡಿತವಾಗ್ಲೂ ಮಾಡಿ ಅಂತ ನಮ್ಮ ವೀರಭದ್ರಪ್ಪನವರು ಎಲ್ಲರೂ ಕೂಡ ಒಪ್ಕೊಂಡ್ರು. ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ಸಿಂಧೂರ ವನ ಅಂತೇಳಿ ಕರ್ನಾಟಕ ರಾಜ್ಯಾದ್ಯಂತ ಹೆಸರನ್ನ ಇಟ್ಟಿದ್ದೇವೆ. ಯಾಕೆ ಸಿಂಧೂರ ವನವನ್ನ ಇಟ್ಟಿದ್ದೇವೆ? ಪಾಕಿಸ್ತಾನದ ಉಗ್ರಗಾಮಿಗಳಿಂದ ನಮ್ಮ ಸಿಂಧೂರವನ್ನ ಕಳ್ಕೊಂಡಂತ ಹೆಣ್ಣು ಮಕ್ಕಳಿಗೆ ಜ್ಞಾಪಕಾರ್ಥವಾಗಿ, ಇನ್ನೊಂದು ಕಡೆ ನಮ್ಮ ದೇಶದ ಯೋಧರು ಉಗ್ರರನ್ನ ಸದೆಬಡಿದ ದಿನವನ್ನ ನಾವೇನು ಸಿಂಧೂರ್ ಅಂತೇಳಿ ಇಟ್ಟಿದ್ರಲ್ಲ, ಅದನ್ನ ನೆನಪು ಮಾಡ್ಕೊಳ್ಳುವಂತ ವಿಚಾರದಲ್ಲಿ ಇದನ್ನ ಇವತ್ತು ಎಲ್ಲಿ ಗಿಡ ನೆಡ್ತೀವಿ ಅದನ್ನೆಲ್ಲವನ್ನೂ ಕೂಡ ಸಿಂಧೂರವನ ಅಂತೇಳಿ ಕರೀಲಿಕ್ಕೆ ಇವತ್ತು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಒಂದು ಕಳಕಳಿಯನ್ನ ಇಟ್ಕೊಂಡು ಮಾಡಿದ್ದೇವೆ. ದೇಶಭಕ್ತಿ, ಪರಿಸರ ಮತ್ತೆ ಆ ನಾಡು ನುಡಿಗೆ, ಭಾಷೆಗೆ ಧಕ್ಕೆ ಬಂದಾಗ, ಈ ನಾಡಿಗೆ ಧಕ್ಕೆ ಬಂದಾಗ ಮೊದಲು ಬೀದಿಗೆ ಇಳಿತಕ್ಕಂಥವು ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು. ರೈತರಿಗೆ ಅನ್ಯಾಯ ಆದಾಗ ನಾವೆಲ್ಲರೂ ಕೂಡ ಎಲ್ಲ ರೈತರ ಮಕ್ಕಳು, ನೀವೆಲ್ಲ ಕೂಡ ವ್ಯಾಸಂಗ ಮಾಡ್ತಿರೋರು ಎಲ್ಲರೂ ಕೂಡ ರೈತರ ಮಕ್ಕಳೇ. ನಿಮ್ಗೆಲ್ರಿಗೂ ಕೂಡ ಓದಿನ ಜೊತೆಗೆ ಪ್ರಶ್ನೆ ಮಾಡುವಂತ ಕಳಕಳಿಯನ್ನ ಇಟ್ಕೋಬೇಕು ನೀವೆಲ್ಲರೂ ಕೂಡ ಮಕ್ಕಳು. ಯಾವುದನ್ನೇ ತಪ್ಪು ಕಂಡಾಗ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ತಪ್ಪನ್ನ ಕಂಡಾಗ ಅಥವಾ ಪರಿಸರಕ್ಕೆ ನಾಶ ಮಾಡ್ತಕ್ಕಂಥ ಯಾವುದೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಪ್ರಶ್ನೆ ಮಾಡುವಂತ ಒಂದು ಗುಣವನ್ನ ನೀವು ಬೆಳೆಸ್ಕೋಬೇಕು ಅಂತಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ಅಚ್ಚುಕಟ್ಟಾದ ಮಾಧ್ಯಮದ ಸ್ನೇಹಿತರು.